ಆಯಿತು ಅಂತೇಳಿ ಕಳೆದ ವಾರ ಅವರು ನಿವೃತ್ತಿಗೊಂಡಿರೋದ್ರಿಂದ ಇದೇ ಶಾಲೆಯಲ್ಲೇ ಇದೇ ವಿದ್ಯಾರ್ಥಿಗಳ ಮುಂದೆ ಸಿಹಿ ವಿತರಣೆಯನ್ನು ಸಮಾರಂಭವನ್ನು ಇಟ್ಟು ನಾವು ಮಾಡುವ ಅನ್ನೋದು ನಮ್ಮ ಉದ್ದೇಶ, ಗುರಿಯಾಗಿದೆ. ನೆಚ್ಚಿನ ವಿದ್ಯಾರ್ಥಿಗಳೇ, ಅರ್ಧ ಗಂಟೆ ಅಷ್ಟೇ ನಮಗೆ ಸಮಯವನ್ನು ಕೊಡಿ, ದಯಮಾಡಿ ಆಲಿಸಿ. ನಿಮಗೆ ಸರ್ಕಾರದಿಂದ ಏನೇನು ಸವಲತ್ತುಗಳು ಬಿಡುಗಡೆಯಾಗಿದೆ, ಬಂದಿದೆ ಅನ್ನೋದು, ಹೊಸ ಕಾನೂನು ಬಿಡುಗಡೆ ಏನು ಬಂದಿದೆ ಅದನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯ ತಂದೆ ತಾಯಿಗಳಿಗೆ, ನಿಮ್ಮ ಕುಟುಂಬಸ್ಥರಿಗೆ ಹೇಳಿ. ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮಗೆ ಬ್ಯಾಡ್ ಟಚ್ ಅಂದ್ರೇನು, ಗುಡ್ ಟಚ್ ಅಂದ್ರೇನು? ಹತ್ತಿರ ಬಂದಾಗ ಒಬ್ಬ ಪುರುಷ, ಒಂದು ಹುಡುಗ ಹೀಗೆ ಮುಟ್ಟಿದ್ರೆ ಆ ಟಚ್ಚಲ್ಲಿ ಯಾವ ಥರ ನಿಮ್ಗೆ ಅನುಭವ ಆಗುತ್ತೆ, ಇದೆಲ್ಲ ನಾನು ವಿಸ್ತಾರವಾಗಿ ಹೇಳಲಿಕ್ಕೆ ಬಂದಿದ್ದೀನಿ. ದಯಮಾಡಿ ಮುದ್ದು ಮಕ್ಕಳೇ, ಇದನ್ನು ಆಲಿಸಿ. ಸರ್ಕಾರದಿಂದ ಹೊಸ ಯೋಜನೆ ಒಂದು ಬಿಡುಗಡೆ. ಈಗ ನೀನು ಒಂದು ಪಾಠದ ಮನೆಗೆ ಹೋಗ್ತೀಯ ಅಥವಾ ನೀನು ಒಂದು ಅಂಗಡಿಗೆ ಹೋಗ್ತೀಯ, ಆಯ್ತಾ ಪುಟಾಣಿ? ಒಂದು ಅಂಗಡಿಗೆ ಹೋಗ್ತೀಯ, ಒಬ್ಬ ಮನುಷ್ಯ ಏನು ಮಾಡ್ತಾನೆ, ಹೀಗೆ ನಿನಗೆ ಟಚ್ ಮಾಡ್ತಾನೆ. ಆ ಟಚ್ ಮಾಡೋದು ನಿನಗೆ ಗೊತ್ತಾಗ್ತದೆ, ಅವ್ನು ಯಾವ ಥರ ಟಚ್ ಮಾಡ್ತಾ ಇದ್ದಾನೆ. ಒಳ್ಳೇದಾಗಿ ಟಚ್ ಮಾಡಿ ಈ ಥರ ಆಯ್ತು ಪುಟ್ಟ ಅಂತ ಹೇಳ್ತಾ ಹೀಗೆ ಕೈನ ಈ ಥರ ಪ್ರೆಸ್ ಮಾಡೋದು ಮಾಡೋದು ಮಾಡಿದ್ರೆ ನೀನೇನು ಹೇಳ್ಬೇಕು, ಇಮಿಡಿಯೇಟು ನಿಮ್ಮ ತಂದೆ ತಾಯಿಗೆ ಹೇಳ್ಬೇಕು. ಅರ್ಥ ಆಯ್ತಾ? ಅವನು ಈ ಥರ ಈ ಥರ ಅನ್ಕೊಂಡು ಅನ್ಕೊಂಡು ಹೀಗೆ ಬಂದರೆ ನೀನು ಮೈ ಮುಟ್ಟುವ ಮನುಷ್ಯ ಯಾರೇ ಆಗಲಿ, ಹುಡುಗ ಆಗಲಿ ದೊಡ್ಡ ಗಂಡಸರೇ ಆಗಲಿ, ಅವ್ರು ಈ ಥರ ಮಾಡ್ತಾ ಬಂದರೆ ನಿನಗೆ ಗೊತ್ತಾಗ್ತದೆ. ಆಗ ನಿನ್ನ ಅಪ್ಪ ಅಮ್ಮನಿಗೆ ನೀನು ಹೇಳ್ಬೇಕು, ವಿಚಾರ ಮುಟ್ಟಿಸ್ಬೇಕು, ಈ ಥರ ಮಾಡ್ದ ಅಂತ. ಅರ್ಥ ಆಯ್ತಾ? ಅಲ್ಲಿ ಇರೋರಿಗೆ ನಾಲ್ಕು ಜನ ದೂರ ಇದ್ದರೆ ನಿನ್ನ ಅಪ್ಪ ಅಮ್ಮ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ರಸ್ತೆಯಲ್ಲಿ ಹೋಗೋರಿಗೆ ಹೇಳಬೇಕು, ಈ ಥರ ಮಾಡ್ತಾ ಇದ್ದಾನೆ ನನಗೆ, ಇವನು ಮಾಡ್ದ, ಅಂಕಲ್ ಈ ಥರ ಮಾಡ್ದ, ಅಣ್ಣ ಈ ಥರ ಮಾಡ್ದ ಅಂತ ಹೇಳಬೇಕು ನೀನು. ನಿನಗೆ ಗೊತ್ತಾಗ್ತದೆ ಅರ್ಥ. ಮೈ ಮುಟ್ಟೋದು, ಹೀಗೆ ಮುಟ್ಟೋದು, ಹೀಗೆ ಮುಟ್ಟೋದು ಮಾಡಿದರೆ ನೀನು ಇಮಿಡಿಯೇಟು ನಿನ್ನ ತಂದೆ ತಾಯಿಗೆ ಹೇಳಬೇಕು ನೀನು. ಆಯ್ತಾ? ನಿನಗೆ ರಕ್ಷಣೆ ಸಿಗುತ್ತೆ. ಅರ್ಥ ಆಯ್ತಾ? ನನ್ನ ನಂಬರು ಮೇಡಮ್ ಹತ್ರ ಇರ್ತದೆ. ಆ ಥರ ನಿಮ್ಮ ಕುಟುಂಬದಲ್ಲಿ ಆ ಥರ ಬೇರೆ ಅನ್ಯಾಯ ಆಗಿದ್ರೆ ಮಾಡಿದ್ರೆ ಮೇಡಮ್ ಹತ್ರ, ಸರ್ ಹತ್ರ ನನ್ನ ನಂಬರ್ ಇರ್ತದೆ, ತೊಗೊಂಡು ನೀವು ಕಾಲ್ ಮಾಡಿ, ನಿಮ್ಮ ರಕ್ಷಣೆಗೆ ನಾವಿರ್ತೀವಿ. ಅರ್ಥ ಆಯ್ತಾ?
ಈ ಕಾರ್ಯಕ್ರಮವನ್ನು ಕುರಿತು ಕಾರ್ಯಕ್ರಮವನ್ನು ಕುರಿತು ಧ್ವನಿ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಮತಿ ರಜನಿ ರಾಜ್ರವರು ನಮ್ಮ ನಿಮ್ಮೆಲ್ಲರ ಕುರಿತು ಒಂದೆರಡು ಹಿತನುಡಿಗಳನ್ನು ಹೇಳ್ಬೇಕಾಗಿ ಕೇಳ್ಕೊಳ್ತೀನಿ.
ಒಂದೇ ವಾಯ್ಸ್ ಬರಬೇಕು ಒಂದೇ ಒಂದೇ.
ಜೋರಾಗಿ ಹೇಳಿ.
ನೆಚ್ಚಿನ ವಿದ್ಯಾರ್ಥಿಗಳೇ, ಗುರು ವೃಂದದವರೇ, ಈ ದಿನ ಲಯನ್ಸ್ ಕ್ಲಬ್ ವತಿಯಿಂದ ಈ ಶಾಲೆಯಲ್ಲೇ ತಮ್ಮ ಆ, ಗುರುಗಳಾಗಿ ಸೇವೆ ಸಲ್ಲಿಸಿರುವಂಥ ನಮ್ಮ ಲಯನ್ ಮಂಜುನಾಥ್ ಅವರು ಈ ವಾ ಒಂದು ವಾರದ ಹಿಂದೆ ನಿವೃತ್ತಿಗೊಂಡಿದ್ದಾರೆ. ಈ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸಿಹಿ ವಿತರಣೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ನಿವೃತ್ತಿಗೊಂಡಿರೋ ನಮ್ಮ ಲಯನ್ಸ್ ಬಂಧು ಮಿತ್ರರು ಸಹ ಇದ್ದಾರೆ, ಅವರಿಗೂ ಕೂಡ ಸನ್ಮಾನವನ್ನು ಈ ಶಾಲೆಯಲ್ಲಿ ಏರ್ಪಡಿಸಿದ್ದೇವೆ. ಇದೇ ಶಾಲೆಯಲ್ಲೇ ತಮ್ಮ ವೃತ್ತಿ ಜೀವನವನ್ನು ನಮ್ಮ ಲಯನ್ಸ್ ಮಂಜುನಾಥ್ ಅವರು ಇಲ್ಲಿ ಆ, ವೃತ್ತಿ ಶ್- ಆ, ಆ, ವೃತ್ತಿಯನ್ನ ಜೀವನವನ್ನ ಮಾಡಿರೋದ್ರಿಂದ ಅವರಿಗೆ ಇದೇ ಶಾಲೆಯಲ್ಲೇ ಒಂದು ಸನ್ಮಾನ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಬಾರ್ದು?